ಎಲ್ರಿಗೂ ನಮಸ್ಕಾರ. ನನ್ನ ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ Kumar sir, producer sir and Siddu and ಎಲ್ಲ ಕೋ ಆರ್ಟಿಸ್ಟ್ಗಳಿಗೆ ನಾನು ಫ್ರಮ್ the heart ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ತುಂಬ ಒಂದು ಫ್ರೆಂಡ್ಲಿ ನೇಚರ್ ಇರ್ಬೋದು, ಅಟ್ಮಾಸ್ಫಿಯರ್ ಇರ್ಬೋದು, ತುಂಬ ಕಂಫರ್ಟಬಲ್ ಆಗಿತ್ತು. So thank you so much, sir. Sir ಫಸ್ಟೇ ಹೇಳ್ಕೊಂಡು ಕರ್ಕೊಂಬಂದಿದ್ದಾರೆ, ವೋಟ್ ಆಫ್ ಥ್ಯಾಂಕ್ಸ್ನ ಜಾಸ್ತಿ ಹೇಳ್ಬಿಟ್ಟು ತಲೆ ತಿನ್ನಂಗಿಲ್ಲ ಅಂತ. ಸೊ ಆ್ಯಂಡ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋ ಮೀಡಿಯಾದವ್ರಿಗೂ ತುಂಬ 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 thanks. So ನಮ್ಮ cinema ಬಗ್ಗೆ ಹೇಳೋದಾದರೆ, ಕತೆ ಬಗ್ಗೆ ಸರ್ ಆಲ್ರೆಡಿ ಹೇಳಿದ್ರು. ಸೊ ಎಲ್ಲರಿಗೂ ನಾವು ಲವ್ you ಮುದ್ದು ಅಥವಾ ಒಂದು ಲವ್ ಸ್ಟೋರಿ ಅಂತ ಹೇಳಿದಾಗ ಎಲ್ರಿಗೂ ಅನ್ಸುತ್ತೆ, ಓಕೆ ಲವ್ ಸ್ಟೋರಿನೇ ಅಲ್ವಾ, ಎಲ್ಲ ತುಂಬ ತುಂಬ ಅಂದರೆ ತುಂಬ ಲವ್ ಸ್ಟೋರಿಗಳು ಬಂದಿದ್ದಾವೆ. ಸೊ ಏನು ಡಿಫ್ರೆನ್ಸು, ಏನು ಸ್ಪೆಷಲ್ ಇರ್ಬೋದು ಅಂತ ಹೇಳಿದಾಗ ನನಗನ್ಸೋದು, ನಮ್ಮ cinema ಮಾಡಬೇಕಾದ್ರೆ, ಅವ್ರ cinema ಕತೆ ಕೇಳಿದಾಗ, ಅವ್ರ cinema ನೋಡಿದಾಗ್ಲೂ ಅನ್ಸೋದು, ನಮ್ಮದು ಬಂದು ಅಂದರೆ ಪ್ರೀತಿ ಹೇಗಾಗುತ್ತೆ, ಪ್ರೀತಿ ಹೇಗೆ ಹುಟ್ಟುತ್ತೆ ಒಬ್ರನ್ನೊಬ್ರು ನೋಡಿದ ತಕ್ಷಣ, ಆ ಥರದ ಕತೆ ಅಲ್ಲ. ಪ್ರೀತಿ ಆದಮೇಲೆ ಹೇಗೆ ಉಳಿಸ್ಕೊಬೇಕು ಅನ್ನೋ ಕತೆ. ಆ್ಯಕ್ಚುಲಿ ನಮ್ಮದು ಕತೆ ಸ್ಟಾರ್ಟ್ ಆಗೋದೇನೆ ಮೇ ಬಿ ನಮ್ಮ ಸಿಚುವೇಶನ್ಸಲ್ಲಿ ನಾವು ಪ್ರೀತಿ ಹೇಗೆ ಸ್ಟಾರ್ಟ್ ಆಯಿತು ಆ ಇಬ್ಬರು ಆರ್ಟಿಸ್ಟ್ ಮಧ್ಯೆ ಅನ್ನೋದು ಇಲ್ಲವೇ ಇಲ್ಲ. ಸೊ ಪ್ರೀತಿ ಸ್ಟಾರ್ಟ್ ಆದಮೇಲೆ ಪ್ರೀತಿ ಹೇಗೆ ಉಳಿಸ್ಕೊಬೇಕು ಅನ್ನೋದು ನಮ್ಮ ಕಥೆ. ಸೊ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನಮ್ಮ ಸಿನಿಮಾದ ಸ್ಪೆಷಾಲಿಟಿ ಅಂದರೆ ಅದೇ ಅಂತ. ಅಂದರೆ ಪ್ರೀತಿ ಹೀಗೂ ಮಾಡ್ಬೋದಾ ಅಂತ ಅನಿಸುತ್ತೆ, ಬಟ್ ಪ್ರೀತಿ ಮಾಡಿದರೆ ಹೀಗೆ ಮಾಡಬೇಕು ಅಂತ ತೋರಿಸ್ಕೊಡೋ ಅಂಥ ಒಂದು ಕತೆ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಸುಮತಿ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ತುಂಬ ಡೀಸೆಂಟ್, ತುಂಬ ಇನ್ನಸೆಂಟ್. ಸೊ ಆ ಹುಡುಗಿ ಜೀವನದಲ್ಲೂ ಒಂದು ಪ್ರೀತಿ ಆಗತ್ತೆ. ಸೊ ಫೈನಲಿ ಮೇ ಬಿ ಪ್ರೀತಿನೇ ಜೀವನ ಆಗ್ಬಿಡುತ್ತೆ ಆ ಹುಡುಗಿಗೆ. ಅದಾದಮೇಲೆ ಅವರಿಬ್ಬರು ಫೇಸ್ ಮಾಡುವಂಥ ಹರ್ಡಲ್ಸ್ ಇರ್ಬೋದು, ಕಷ್ಟ ಇರ್ಬೋದು. ಸೊ ಎಲ್ಲೋ ಒಂದು ಕಡೆ ನಾನು ನಿಜವಾಗ್ಲೂ ಅನ್ಸೋದು ಅಂದರೆ, ನಾವು cinema ನೋಡಿದಾಗ ಬೈ ಹಾರ್ಟ್ ನಮಗೆ ಅನ್ಸೋದು ಏನಂದರೆ, ನಾನು ಕುಮಾರ್ ಸರ್ಗೂ ಎಷ್ಟೊಂದು ಸತಿ ಹೇಳಿದ್ದೀನಿ, ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಮಾಡ್ತಾ ಸರ್ ಒಂದು ಎಮೋಷ್ನಲ್ ಎನರ್ಜಿ ಕೊಟ್ಟಿದ್ದಾರೆ ಕತೆಗಿರ್ಬೋದು ಅಥವಾ ಸೀನಿಗಿರ್ಬೋದು. ಆ ಎಮೋಷ್ನಲ್ ಎನರ್ಜಿ ಅವ್ರು ಬರಿಬೇಕಾದ್ರೆ ಏನಿತ್ತು, ಮೇ ಬಿ ನಾವು ಆ್ಯಕ್ಟ್ ಮಾಡಬೇಕಾದ್ರೆ ಆ ಎನರ್ಜಿ ಕ್ರಿಯೇಟ್ ಆಗ್ತಿತ್ತು. ಅಪಾರ್ಟ್ ಫ್ರಮ್ ರಿಹರ್ಸಲ್ಸ್ ಮಾಡಿದ್ವಿ, ಎಲ್ಲದೂ ಮಾಡಿದ್ವಿ ನಾವು, ಬಟ್ ಅಲ್ಲ ಒಂದು ಸ್ಪಾಟ್ ಬಂದಾಗ ಆ ರೈಟಿಂಗ್, ಆ ಮ್ಯೂಸಿಕ್, ನಾನು ಅನಿರುದ್ಧಿಗೆ maybe more than 100 times ನಾನು ಹೇಳಿದ್ದೀನಿ ಕೆಲವೊಂದು ಮ್ಯೂಸಿಕ್ ಬಗ್ಗೆ. ನಾವಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಮೇ ಬಿ ಆ ಎಮೋಷ್ನಲ್ ಎನರ್ಜಿ ನಮಗೆ ಕನೆಕ್ಟ್ ಆಗ್ತಾ ಇತ್ತು, ಅಂದರೆ ಈಸಿ ಆಗ್ತಾ ಇತ್ತು. ಸೊ ಆ್ಯಕ್ಟ್ ಮಾಡಿರೋ ನಮಗೆ ಹಿಂಗೆ ಅನ್ನಿಸ್ತಾ ಇದೆ, ಒಂದು ಎನರ್ಜಿ ಇದೆ ಅಂದಾಗ, ಆಡಿಯನ್ಸಿಗೆ ನೋಡಿದಾಗ ಆ ಎನರ್ಜಿ ಕನೆಕ್ಟ್ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ 100% ನಿಮ್ಮೆಲ್ಲರೂ ಸಹಾಯ ಬೇಕು ಆ ಎನರ್ಜಿನ ನಾವು ಆಡಿಯನ್ಸ್ವರೆಗೂ ತಲುಪ್ಸೋಕ್ಕೆ. ಸೊ ಆ್ಯಕ್ಚುಲಿ love ಬಗ್ಗೆ ಪರ್ಸ್ನಲಿ ನನಗಿದ್ದಿದ್ದ ಪಾಯಿಂಟ್ ಆಫ್ ವ್ಯೂನು ಚೇಂಜ್ ಆಗಿದೆ ಇದಕ್ಕೆ ಈ cinema ಮಾಡೋಕ್ಕಿಂತ ಮುಂಚೆ ಆ್ಯಂಡ್ cinema ಮಾಡಿದ ಮೇಲೆ ಪ್ರೀತಿ ಬಗ್ಗೆ ಪರ್ಸ್ನಲಿ ನನಗಿದ್ದಿದ್ದ ಪಾಯಿಂಟ್ ಆಫ್ ವ್ಯೂ ಕೂಡ ಚೇಂಜ್ ಆಗಿದೆ. ಸೊ I hope ಆಡಿಯನ್ಸ್ಗೂ ಇದು ಇಷ್ಟ ಆಗುತ್ತೆ, ಕನೆಕ್ಟ್ ಆಗುತ್ತೆ ಆ್ಯಂಡ್ ವರ್ಕ್ ಆಗುತ್ತೆ ಅಂತ. So thank you, thank you so much.